ಇದು ನನ್ನ ಸೆಕೆಂಡ್ ಟೈಮ್ ಆ್ಯಕ್ಚುಲಿ. ತುಂಬ ಖುಷಿ ಆಗ್ತಿದೆ. ಪ್ರದೀಪ್ ಸರ್ ಆ್ಯಂಡ್ ಹೀರೋಯಿನ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಬರೀ ಒಂದ್ಸರಿ ವಾಚ್ ಅಲ್ಲ, because every time ನೋಡಿದಾಗೂ ಸೆಕೆಂಡ್ ಟೈಮ್ ನೋಡಲೇಬೇಕು ಅಂತ ಅನ್ಸುತ್ತೆ, ಸೆಕೆಂಡ್ ಟೈಮ್ ಇಂದ ಥರ್ಡ್ ಟೈಮ್ ನೋಡಲೇಬೇಕು ಅನ್ಸುತ್ತೆ. ಆ್ಯಂಡ್ ಲೈಫ್ ಬಗ್ಗೆ ತುಂಬ ಮೀನಿಂಗ್ ಕೊಡ್ತಿದೆ. And it's very important to understand ಹೇಗೆ ಬರೀ ಲವ್ ಮಾಡೋದಲ್ಲ, ಬಟ್ ವೆಡ್ಡಿಂಗ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. And to understand the difference between the love and arrange wedding, love marriage is very important. And most importantly, ಎಲ್ಲರೂ ಲಾಸ್ಟ್ ಸೀನ್ ತನಕ ನೋಡ್ರಿ. Deleted chapter is very important in everyone's life. So ಆ ಮೂವಿ ಏನೋ ತುಂಬ ಹೇಳ್ಕೊಡುತ್ತೆ ಲೈಫ್ ಬಗ್ಗೆ. And wishing the team all the very best. Prakruthi, Pradeep, my own best friend Chetan over here, who's associate director. Wishing everyone all the best. Thank you so much.
Madam, ನಿಮಗೆ ಮದುವೆ ಆಗಿದೆ ಮೇಡಮ್?
ಇಲ್ಲ, ನಂಗೆ ಮದುವೆ ಆಗಿಲ್ಲ.
ಮೇಡಮ್, ನಿಮಗೆ ಲವ್ ಮ್ಯಾರೇಜ್ ಇಷ್ಟ ಆಗುತ್ತಾ, ಅರೇಂಜ್ ಮ್ಯಾರೇಜ್ ಇಷ್ಟ ಆಗುತ್ತಾ?
ಇಲ್ಲ, Arrange wedding.
Thank you, thank you.
Watch movie seriously. ಎಷ್ಟು ಸರಿ ಬೇಕಾದ್ರೂ ಬಂದು ನೋಡ್ಬೋದು. ಕಿರ್ಚಕ್ ವಾಯ್ಸ್ ಇಲ್ದಂಗೆ ಕಿರ್ಚಕ್ ಆಗ್ತಿಲ್ಲ. Seriously must watch.
Sir, ಹೇಗೆ ಸಿನಿಮಾ?
Fine, fine, fine.
ಅಣ್ಣ, ಹೆಂಗ ಸಿನಿಮಾ?
Nice movie, nice.
ಅಣ್ಣ, ಹೆಂಗ ಸರ್, ಹೇಗೆ ಸಿನಿಮಾ?
Super, super movie, bro.
ಏನು ಕಂಟೆಂಟ್ ಇಷ್ಟ ಆಯ್ತು ನಿಮಗೆ?
Yeah, like the content more here is like ಇವಾಗಿನ ರಿಲೇಶನ್ಶಿಪ್ಸ್ ನವಡೇಸ್ ಏನೇ ನಡೀತಿದೆ ಎಲ್ಲ. And the main thing is it's on both girls perspective as well as boys perspective. So ಹುಡುಗರು ಹೆಂಗೆ ಥಿಂಕ್ ಮಾಡ್ತಾರೆ, ಹುಡುಗಿರ್ ಲೈಫ್ ಹೆಂಗಿರುತ್ತೆ. So yeah, it's a nice movie. ಎಲ್ಲರೂ ಬಂದು ನೋಡಿ ಅರ್ಥ ಮಾಡ್ಕೊಳ್ಳಿ.
Thank you. Content ಇಷ್ಟ ಆಯ್ತು ಸರ್ ನಿಮಗೆ?
ಏನು ಇಷ್ಟ ಆಗಿಲ್ಲ ಅಂತ ಇಲ್ಲ, ಎಲ್ಲ ಇಷ್ಟ ಆಯಿತು ಸಿನಿಮಾ.
ಹೇಳ್ಬೇಕು.
ಒಂದು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾ. ಮೋರೋವರ್ ಈಗಿನ ಕಾಲದ ಜನ್ರೇಷನ್ಗೆ ಒಂದು ಮಸ್ಟ್ ವಾಚ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಲೇಜ್ ಡೇಸಿಂದ ಆಗಲಿ, ಲವ್ವಿಂದ ಆಗಲಿ, ಮದುವೆವರೆಗೂ, ಮದುವೆ ಆಗೋರಿಗೂ, ಸೊ ಅವ್ರದ್ದೆಲ್ಲ ಒಂದು ಲೆಸನ್ ಅಂತ ಹೇಳ್ಬೋದು. ಯಾವ ಥರ ಸಂಭಾಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಒಂದು.
ಸರ್, ಪ್ರದೀಪ್ ಅವ್ರದ್ದು ಫಸ್ಟ್ ಡೈರೆಕ್ಷನ್ ನಿಮಗೆ ಹೇಗೆ ಅನ್ನಿಸ್ತು? ಫಸ್ಟ್ ಡೈರೆಕ್ಷನ್ ಹೇಗೆ ಅನ್ನಿಸ್ತು ಅವ್ರದ್ದು, ಪ್ರದೀಪ್ ಸರ್ದು?
ತುಂಬ ಖುಷಿ ಆಯಿತು. ಹೌದು, ಖುಷಿ ಆಗೋದು. ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮೊದಲನೇ ಪ್ರಯತ್ನದಲ್ಲೇ ಎಲ್ಲ ಅವರೇ ವಹಿಸ್ಕೊಂಡಿದ್ದಾರೆ. ಡೈರೆಕ್ಷನ್ನು, then actor, screen play, ಆಮೇಲೆ ಸ್ಟಂಟ್ಸು ಎಲ್ಲ ಆಲ್ಮೋಸ್ಟ್ ಎಲ್ಲ ಅವರೇ ಮಾಡಿಬಿಟ್ಟಿದ್ದಾರೆ ಸಿನಿಮಾದಲ್ಲಿ. So he's a multi talented and complete. ಏನು ಬೇಕೋ ಸಿನಿಮಾಗೆ ಅದನ್ನು ಪೂರೈಸಿದ್ದಾರೆ. ಎಲ್ಲರೂ ದಯಮಾಡಿ ಬಂದು ಸಿನಿಮಾ ನೋಡಬೇಕು.
ಸರ್, ನಿಮ್ದು ಕರಿಯಾ 2 ಆದಮೇಲೆ ನಿಮ್ಮ ಫ್ಯಾನ್ಸ್ಗಳು ನಿಮ್ಮ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಯಾವ್ದು ಮಾಡ್ತಾ ಇದ್ದೀರಾ ಸರ್?
ನಂದು ಈಗ ಪ್ರೆಸೆಂಟ್ ಬರ್ಕ್ಲಿ ಅಂತ ಒಂದು ರೆಡಿ ಇದೆ ಕನ್ನಡ ಸಿನಿಮಾ, ಸತ್ಯಂ ಅಂತ ಒಂದು ರೆಡಿ ಇದೆ ಕನ್ನಡ ತೆಲುಗು. ಸೊ ಸ್ವಲ್ಪ ಥಿಯೇಟ್ರ್ಗಳ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಡಿಲೇ ಮಾಡಿದ್ದೇನೆ. ಬಟ್ ಆಸ್ ಸೂನ್ ಆಸ್ ಪಾಸಿಬಲ್ ಫೆಬ್ರವರಿಲಿ ಖಂಡಿತ ರಿಲೀಸ್ ಮಾಡ್ತೀನಿ.
ಸರ್, ನೀವು ಕರಿಯ ಸಿನಿಮಾ ಪ್ರೊಡ್ಯೂಸ್ ಮಾಡಿದವರು, ಅವಾಗ ಹೆಂಗಿತ್ತು ಸಿನಿಮಾ ಕ್ರೇಜು, ಇವಾಗ ಹೆಂಗಿದೆ, ಇದನ್ನ ನೋಡಿದ್ಮೇಲೆ ಹೆಂಗೆ ಅನಿಸ್ತು?
ಸರ್, ಅದು ಕರಿಯಾ ರಿಲೀಸ್ ಮಾಡಿದಾಗ ಅದು ಟೈಮೇ ಅದು ಎಲ್ಲ ಸಿಂಗಲ್ ಸ್ಕ್ರೀನ್ಸ್ಗಳು ತುಂಬಿ ತುಳುಕ್ತಾ ಇತ್ತು. ಇವಾಗೆಲ್ಲ ಮಲ್ಟಿಪ್ಲೆಕ್ಸಲ್ಲೂ ತುಂಬ್ತಾರೆ, ಇಲ್ಲ ಅಂತಲ್ಲ. ಜನರು ಮೀನ್ ಕಾಲ ಚೇಂಜ್ ಆಗ್ದಂಗೆ ಎಲ್ಲ ಥಿಯೇಟರ್ಸ್ಗಳೆಲ್ಲ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದೇ ಸೇಮ್ ಫೀಲ್ ಇದೆ, ಬಟ್ ಆಗಿಂದು ಬೇರೆ. ಕರಿಯಾ ಸಿನಿಮಾ ಅಂತ ಹೋಲ್ಸ್ಕೊಂಡ್ರೆ ಅದೊಂದು ಮಾಸ್ ಸಿನಿಮಾ, ಅವಾಗಿನ ಡೀಪ್ ಸಿನಿಮಾ. ಸೊ ನಾನು ಕರಿಯಾ ರಿಲೀಸ್ ಆದಾಗ ನಾನು ಇನ್ನೂ ಸ್ಟಿಲ್ ಯಂಗ್. ಸೊ ನಮ್ಗೆ ಆ ಯಂಗೇಜಲ್ಲಿ ನೋಡುವಂಥ ಸಿನಿಮಾನೇ ಅವಾಗ ಬೇರೆ ಥರನೇ ಇತ್ತು ನಮಗೆ. ಈಗ ಒಂದು ಮೆಚುರಿಟಿ ಬಂದಾದ್ಮೇಲೆ ಈಗ ನೋಡೋ ಸಿನಿಮಾಗಳೇ ಬೇರೆ ಥರ ಇದೆ.
Okay sir,
Okay sir, thank you sir.
Thank you.
ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯ್ತು ಮೂವಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು?
ಯಂಗರ್ ಜನರೇಷನ್ಗೆ ತುಂಬ ಆಪ್ಟಿಂಗ್ ಆಗಿದೆ.
ಮೇಡಮ್, ಹೇಗೆ ಸಿನಿಮಾ?
Good movie and wonderful message. Super ಆಗಿದೆ, ಸೂಪರ್.
ಬ್ರೋ, ಹೇಗೆ ಸಿನಿಮಾ? ಬ್ರೋ, ಹೇಗೆ? ಅಣ್ಣ, ಹೇಗಿದೆ? ಮೇಡಮ್, ಹೇಗಿದೆ ಸಿನಿಮಾ? ಸರ್, ಹೇಗಿದೆ ಸಿನಿಮಾ? ಅಮ್ಮ, ಹೇಗೆ ಸಿನಿಮಾ? ಬ್ರೋ, ಹೇಗಿದೆ ಸಿನಿಮಾ?
ಕತೆ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾ? ಕಂಟೆಂಟ್ ಏನು ಇಷ್ಟ ಆಯ್ತು ನಿಮಗೆ?
ಕಂಟೆಂಟ್ ಲವರ್ಸ್ ಮಧ್ಯೆ ಏನು ಮಿಸ್ಟೇಕ್ ಆಗುತ್ತೋ ಅದ್ರ ಬಗ್ಗೆ ಚೆನ್ನಾಗಿ ಕೊಟ್ಟಿದ್ದಾರೆ.
ಸರ್, ಹೇಗೆ ಸರ್? ಸರ್, ಹೇಗೆ ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೇಗಿದೆ ಕಂಟೆಂಟ್ ನಿಮಗೆ?
ಹೊಸಬರ ಹೊಸ ಪ್ರಯತ್ನ. So all the best for his new.
Pradeep ಅವ್ರದ್ದು ಡೈರೆಕ್ಷನ್ ಹೇಗೆ ಅನಿಸ್ತು? ಫಸ್ಟ್ ಸಿನಿಮಾ ಡೈರೆಕ್ಷನ್.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದಾ ಸರ್?
ಎಲ್ಲ ಫ್ಯಾಮಿಲಿ ಎಂಟರ್ಟೈನ್.
ಎಲ್ಲರೂ ನೋಡ್ಬೋದಲ್ಲ?
ಹಾಂ, ಎಲ್ಲರೂ ನೋಡ್ಬೋದು ಸರ್, ತುಂಬ ಚೆನ್ನಾಗಿದೆ. Thank you.